ಮಸ್ಸೊಪ್ಪಿಗೆ ಫಸ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಹೆಚ್ಚಿಟ್ಕೋಬೇಕು. ಪಾಲಕ್ಕು, ಚಕ್ಕೋತ ಮತ್ತು ದಂಟು, ಅರವೆ ತೊಗೊಂಡಿದ್ದೀನಿ ಸೊಪ್ಪು. ಬೇಳೆನೆಲ್ಲ ಕೂಗಿಸಿ ಇಟ್ಕೋಬೇಕು ಫಸ್ಟೇ. ಇವಾಗ ಎಲ್ಲ ಹೆಚ್ಕೊತಾ ಇದ್ದೀನಿ. ಹೆಚ್ಕೊಂಡಾದಮೇಲೆ ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಚಿಟ್ಕೋಬೇಕು. ಚೆನ್ನಾಗೆ ಸೊಪ್ಪನ್ನ ತೊಳ್ಕೊಬೇಕು, ಒಂದು 2-3 ಸತಿ ತೊಳ್ಕೊಬೇಕು, ಇಲ್ಲಾಂದರೆ ಅದು ಮಣ್ಣು ಮಣ್ಣಾಗುತ್ತೆ, ಚೆನ್ನಾಗಿರಲ್ಲ. ತೊಳ್ಕೊಂಡ್ಮೇಲೆ ಹೆಚ್ಕೋಬೇಕು ಚೆನ್ನಾಗೆ. ಹೆಚ್ಕೊಂಡು ಮೆಣಸಿನ್ಕಾಯಿ ಹಿಂಗೆ ಈರುಳ್ಳಿ ಎಲ್ಲ, ಇದು ಈರುಳ್ಳಿ ಉದ್ದುದ್ದಕ್ಕೆ ಎತ್ಕೊಂಡಿರೋದು ನಾನು, ಅಂದರೆ ಬೇಯ್ಸೋಕ್ಕಾಗಕ್ಕೆ, ಸಣ್ಣದಾಗಿ ಹೆಚ್ಕೊಂಡಿರೋದು ಒಗ್ಗರಣೆ ಹಾಕೋಕ್ಕೆ. ಮೆಣಸಿನ್ಕಾಯಿ, ಟೊಮ್ಯಾಟೊ, ಈರುಳ್ಳಿ ಅದಿಷ್ಟು ಒಗ್ಗರಣೆಗೆ, ಹೆಚ್ಕೊಂಡಿರೋ ಸಣ್ಣ ಈರುಳ್ಳಿ ಬಂದು ಇದಕ್ಕೆ. ಇದು ಸೊಪ್ಪನ್ನು ತೊಳ್ಕೊಂಡು ಸೋಸ್ಕೊಂಡು ಇಟ್ಕೊಂಡಿರೋದು ನೋಡಿ. ಈಗ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ. ಇವಾಗ ಬಾಣಲಿಗೆ ಫಸ್ಟು ಸಾಸಿವೆ, ಜೀರಿಗೆ ಹಾಕಬೇಕು. ಫಸ್ಟು ಬೇಳೆ ಹಾಕಬೇಕು. ಬೇಳೆ, ಜೀರಿಗೆ, ಆಮೇಲೆ ಹೆಚ್ಕೊಂಡಿರೋ ಟೊಮ್ಯಾಟೊ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಸೊಪ್ಪನ್ನು ಹಾಕ್ಬಿಡ್ಬೇಕು. ಮೇಲೆ ಹಾಕ್ಕೋಬೇಕು ಸೊಪ್ಪನ್ನ. ಸೊಪ್ಪನ್ನ ಹಾಕ್ಕೊಂಬಿಟ್ಟು ನೀರು ಹಾಕಬೇಕು. 4 ಥರ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ ಜಾಸ್ತಿ ಹಾಕಬೇಕು. ಚಕೋತ, ದಂಟು, ಅರವೆ ಅಷ್ಟು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೋಬೇಕು. ಅದನ್ನು ಮುಚ್ಚಿಬಿಟ್ಟು, ಮುಚ್ಚಳನ ಮುಚ್ಚದೆ ನಾನು, ಮುಚ್ಚಿಬಿಟ್ಟು ಕೂಗಿಸ್ಕೋಬೇಕು. ಒಂದು 4 ವಿಷಲ್ ಕೂಗಿಸ್ಕೊತೀನಿ ನಾನು. ಬೇಳೆ ಹಾಕಿರ್ತೀನಲ್ವ ಕೆಳಗಡೆ, ಸೊ ಕೂಗಿಸ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಇದು ದೋಸೆಗೆ ಹಾಕೋಣ ನೆನೆ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಇವಾಗ ಒಂದು ಪಾತ್ರೆಯಲ್ಲಿ 2 ಕಪ್ಪು ಅಂದರೆ ದೋಸೆ ಅಕ್ಕಿ ತೊಗೊಂಡಿದ್ದೀನಿ. 2 ಕಪ್ಪು ಬ್ರೋಕನ್ ರೈಸ್ ಬರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನಾನು. ಯಾಕೆಂದರೆ ಮೆತ್ತ ಮೆತ್ತಗೆ ಚೆನ್ನಾಗಿ ಬರುತ್ತೆ ದೋಸೆ. ಅದು 2 ಕಪ್ ಹಾಕಬೇಕು. ಅದಾದಮೇಲೆ 2 ಕಪ್ಪು ದೋಸೆ ಅಕ್ಕಿ ಆದಮೇಲೆ ಒಂದು 3/4 ಕಪ್ ಉದ್ದಿನಬೇಳೆ ಹಾಕಬೇಕು. ಆಮೇಲೆ ಒಂದೆರಡು ಇಡೀ ಕಡಲೆಬೇಳೆ, ಒಂಚೂರು ಮೆಂತ್ಯ ಅಷ್ಟು ಹಾಕ್ಬಿಟ್ಟು ಒಂದೆರಡು ಸತಿ ಫುಲ್ ಕ್ಲಿಯರ್ ವಾಟರ್ ಬರೋವರೆಗೂ ತೊಳ್ಕೊಂಬಿಟ್ಟು ಚೆನ್ನಾಗೆ ನೆನೆ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ನಾನೀಗ.
ತರಿ ತರಿಯಾಗಿ ರುಬ್ಬಿಸ್ಕೊಂಡ್ಮೇಲೆ ಅದಕ್ಕೆ ಅದು ಇತ್ತಲ್ಲ ಅದು ಸೊಪ್ಪು, ಅದು ತೆಗೆದಿಟ್ಕೊಂಡಿದ್ದು ಅದನ್ನು ಹಾಕಿ ರುಬ್ಬಿಸ್ಕೋಬೇಕು. ರುಬ್ಬಿಸ್ಕೊಂಡ್ಮೇಲೆ ಅದನ್ನು ಫುಲ್ಲು ನುಣ್ಣಗೆ ಮಾಡಬೇಕು. ನುಣ್ಣಗೆ ಮಾಡಿ ಬೇಳೆ ಎಲ್ಲ ತೆಗೆದಿಟ್ಕೊಂಡಿರೋದೇನಿತ್ತಲ್ಲ, ಇವಾಗ ಈರುಳ್ಳಿ ಬಾಣಲಿಗೆ ಈರುಳ್ಳಿ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಬಾಡಿಸ್ಕೋಬೇಕು. ಅದನ್ನು ಬಾಡಿಸ್ಕೊಂಡ್ಮೇಲೆ ಚೆನ್ನಾಗೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಬಾಡಿಸ್ಕೋಬೇಕು. ಅದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕದು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಬಾಡಿಸ್ಕೋಬೇಕದು. ತುಂಬ ಚೆನ್ನಾಗಿರುತ್ತೆ ಮೊಸಪ್ಪು. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಸಖತ್ತಾಗಿರುತ್ತೆ ಅದು. ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಈಗ ನೆಕ್ಸ್ಟು ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕದು. ಕುದಿಸ್ಕೊಳ್ಬೇಕದು, ಕುದಿಸ್ಕೊತಾ ಇರಬೇಕದು. ಸಖತ್ತಾಗುತ್ತೆ, ಒಂದು ಸತಿ ಮನೇಲಿ ಟ್ರೈ ಮಾಡಿ. ಆಮೇಲೆ ಅದು ಬೆಂದಿದೆನಾ ಇಲ್ಲ ಅಂತ ನೋಡ್ತಾ ಇದ್ದೀನಿ ನಾನು. ಅಂದರೆ ಮೆತ್ತ ಮೆತ್ತಗಿರಬೇಕು ಅದು. ಹಿಂಗಂದರೆ ಕೈಯಲ್ಲಿ ಅದು ಫುಲ್ ಮೆತ್ತಗಾಗಬೇಕು, ನಿಮಗೆ ಗೊತ್ತಲ್ಲ, ಅದನ್ನು ಹಾಕಬೇಕು. ಆಮೇಲೆ ನೆಕ್ಸ್ಟು ರುಬ್ಬಿಸ್ಕೊಂಡಿರೋಂಥದ್ದು ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಕುದಿಯೋಕೆ ಬಿಡಬೇಕು ಚೆನ್ನಾಗಿ ಅದನ್ನು. ಮಿಕ್ಸ್ ಮಾಡ್ಕೊಂಡಿರೋದಾಗಿ ಕಲಿಸ್ಬಿಟ್ಟು ಚೆನ್ನಾಗೆ ನೀರು ಹಾಕಬೇಕು. ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನಮಗೆ ನೋಡ್ಕೊಂಡು ಅಷ್ಟು ನೀರು. ಒಬ್ಬೊಬ್ಬರಿಗೆ ತೆಳ್ಳಗೆ ಇಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಹಾಗೆ ಅಂದರೆ ರೊಟ್ಟಿ ಪೂರಿಗೆಲ್ಲ ಆದರೆ ಒಂದು ಸ್ವಲ್ಪ ಗಟ್ಟಿ ಇರ್ಬೋದು, ಇಲ್ಲ ಮುದ್ದೆಗಾದರೆ ಸ್ವಲ್ಪ ತೆಳ್ಳಗಿರಬೇಕು. ಆ ಥರ ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡ್ಮೇಲೆ ಅದಕ್ಕೆ ಒಂಚೂರು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ನಾನು, ಹಾಕಿದ್ದೀನಿ ನಾನು. ಕಮ್ಮಿ ಆಯಿತು ಆವಾಗಲೇ ನನಗೆ ಸಾಂಬಾರು ಪುಡಿ ಟೇಸ್ಟು. ನೀರು ಅದು ಇದು ಮಾಡಿಟ್ಕೊಂಡಿದ್ದು ನೀರು ಹಾಕ್ಬಿಟ್ಟು ಮತ್ತೆ ಕುದಿಸ್ಕೋಬೇಕು ಚೆನ್ನಾಗೆ. ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಕೊತ ಕೊತ ಕುದಿಬೇಕು ಅದು. ಬೇಳೆ ಸೊಪ್ಪು ಎಲ್ಲ ಮಿಕ್ಸ್ ಆಗಬೇಕು ಅದಕ್ಕೆ, ಅಂದರೆ ಒಂದೇ ಥರ ಆಗಬೇಕದು. ಇಟ್ಕೋಬೇಕು ಎರಡು, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಹಂಗೆ ಚೆನ್ನಾಗಿ ಕುದಿಸ್ಬಿಟ್ಟು ಇಟ್ಕೋಬೇಕು. ಇದು ಕುದಿಯೋ ಅಷ್ಟೊತ್ತಿಗೆ ಪಾತ್ರೆ ಇತ್ತು, ಕ್ಲೀನ್ ಮಾಡ್ಕೊಂಡ್ಬಿಡೋಣ. ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಪಾತ್ರೆ ಆಯಿತು, ಪಾತ್ರೆ ತೊಳ್ಕೊಂಡ್ಬಿಡೋಣ ಅಂತ ಪಾತ್ರೆ ತೊಳ್ಕೊತಾ ಇದ್ದೀನಿ. ಅಡುಗೆ ಮನೆ ನಾವು ಹಂಗಂಗೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಒಂದೇ ಸರ್ತಿ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನಾಗೂ ಇರುತ್ತೆ, ಆಮೇಲೆ ನೀಟಾಗಿರುತ್ತೆ ಅಡುಗೆ ಮನೆ, ಆ್ಯಂಡ್ ತುಂಬ ಕೆಲಸನೂ ಅನಿಸಲ್ಲ. ಸೊ ನನಗೆ ಅವಾಗವಾಗಿಂದೇ ಪಾತ್ರೆ ಹಂಗಂಗೆ ತೊಳ್ಕೊಂಡ್ಬಿಡ್ತೀನಿ, ಸ್ಟಾಕ್ ಇಟ್ಕೊಳ್ಳಲ್ಲ. ಈಗ ಅದೇ ಪಾತ್ರೆ ತೊಳ್ಕೊತಾ ಇದ್ದೀನಿ. ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡ್ಬಿಟ್ಟೆ ಒಂದು ರೌಂಡ್ ಅದು ಕುದಿಯೋ ಅಷ್ಟೊತ್ತಿಗೆ. ಪಾತ್ರೆ ತೊಳೆದೆ. ಪಾತ್ರೆ ತೊಳೆದ್ರೆ ಅಡುಗೆ ಮನೆ ಕ್ಲೀನಾದರೆ ಸಮಾಧಾನ, ನೆಮ್ಮದಿ. ಅದು ಅಡುಗೆ ಮನೆಗೆ ಇನ್ನೊಂದು ಸತಿ ಹೋಗಿ ಅಡುಗೆ ಮಾಡೋಕ್ಕೇ ಖುಷಿ ಆಗುತ್ತೆ. ಇಲ್ಲಾಂದರೆ ಅಯ್ಯೋ ಇನ್ನೂ ಪಾತ್ರೆ ತೊಳಿಬೇಕು ತೊಳಿಬೇಕು. ಅಷ್ಟೊತ್ತಿಗೆ ದೋಸೆ ಹಿಟ್ಟು ಅವೆಲ್ಲ ಊಟ ಮಾಡ್ಕೊಂಡಿರ್ತಿದ್ದೆ, ಮಧ್ಯಾಹ್ನ ಊಟ ಎಲ್ಲ ಆಗಿತ್ತು. ಆಮೇಲೆ ರಾತ್ರಿಗೆ ಅದೇ ಮಸಬ್ಗೆ ಇದು ಚಪಾತಿ ಮಾಡಿದ್ದೆ. ಚಪಾತಿ ಮಾಡಿಕೊಂಡು ದೋಸೆ ಹಿಟ್ಟು ರುಬ್ಬಿಸಿ ಇಟ್ಟು ಇವಾಗ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಬಿಸಿನೀರು ಒಂಚೂರು ಸೋಂಪು ಜೀರಿಗೆ ಮಾಮೂಲಿ ಅದನ್ನು ಕಾಯಿಸ್ಕೊಂಡ್ಬಿಟ್ಟು ಕುಡಿದ್ಬಿಟ್ಟು ಕುಡಿಯೋಕ್ಕೆ ಅಂತ ಇಟ್ಟಿದ್ದೆ.
ಅದನ್ನು ಕುದಿಯೋಕ್ಕೆ ಅಂತ ಇಟ್ಟಿದ್ದೀನಿ. ಕುದಿಸಿದ ಮೇಲೆ ಇದನ್ನು ಎಲ್ಲರೂ ಕುಡೀರಿ, ಟ್ರೈ ಮಾಡಿ ಇದನ್ನು. ಖಾಲಿ ಹೊಟ್ಟೆಲಿ ಬೆಳಗ್ಗೆ ಕುಡಿದ್ರೆ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಇರಲ್ಲ ಆ್ಯಂಡ್ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ. ಸೊ ರಾತ್ರಿ ಹೊತ್ತು ಇದು ನಂದು ಬೆಳಗ್ಗೆ ಮತ್ತು ರಾತ್ರಿ ಡೈಲಿ ರುಟೀನ್ ಇದನ್ನು ಬಿಸಿನೀರು ಕುಡಿಯೋದು, ಅಂದರೆ ಸೋಂಪು ಜೀರಿಗೆ ಹಾಕಿರೋದು. ಬಿಸಿನೀರು ಹಂಗೆ ಕುಡಿಯೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಇವಾಗ ನನಗೆ ತುಂಬ ಇಷ್ಟ ಆಗುತ್ತೆ ಈ ಫ್ಲೇವರ್ ಆದಾಗಿಂದ. ಸೊ ಇವಾಗ ಬಿಸಿನೀರು ಇಟ್ಟಿದ್ದೀನಿ, ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋದು. ಸೊ ಗೈಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye, take care, good night. Next ವಿಡಿಯೋದಲ್ಲಿ ಒಳ್ಳೆ ವ್ಲಾಗ್ ಜೊತೆ ಮತ್ತೆ ಬರ್ತೀನಿ. Thank you, bye bye.